ಇನಿತ ತಾಲೀಮುದ ಒಜಾತ್ ವಿಚಾರನ್ನು ಗಂತದ ತೂಂಡು ಪಂಡದಂದಾಂಡ ಒಕ್ಕುದು ತುಂಡು ಪಂಡದಂದಾಂಡ ಕೋಟಿ ಚೆನ್ನೈರ್ಲ ದುಂಬತ್ತವಾದ ನಮ್ಮ ತುಳುವನಾಡು ಗರುಡಿಲಿ ಇತ್ತನು ಪನ್ಪುನ ಚಿತ್ತಿನ ಪುರಪು ನಮ್ಮ ಕೆಲವು ವಿದ್ವಾಂಸರ ಪರವಾದ ತೋಜುಂಡು. ಗರಡಿ ಆಣಿದ ದಿನಮಾನಡು ಅಂಗ ಸಾಧನೆಗಾದೆ ಯೋಧ ವಿದ್ಯೆನ ಕಲ್ಪುನ ಚಿತ್ತಿನ ಕೇಂದ್ರವಾದ ಇತ್ತಂಡು ಪನ್ಪುನ ಚಿತ್ತಿನ ವಿಚಾರಗಳು ಬಂದುಲೆ. Kerala ದ kalari payyottuಗಳ ನಮ್ಮ ತುಳುವನಾಡದ garodi vyayama shaleಗಳ ಸಂಬಂಧ ಉಂಡು ಪನ್ಪುನ ಚಿತ್ತಿನ ಒಂಜಿ ಪುರಪು ತೋಜುದು ಬರ್ಪುಂಡು. ಎಂಚಂದು ಕೇಂದ್ರ ಪಡೆದಂದಾಂಡ Kerala ಡೆ kalari ಪನ್ಪುನ ಚಿತ್ತಿನ ಜಾಗ ಪಡೆದಂದಾಂಡ ಅವು ಯೋಧ ವಿದ್ಯೆನ ಕಲ್ಪುನ ಚಿತ್ತಿನ ಮಣ್ಣಿಗೆ ಅಂಚಿತ್ತಿನ ಜಾದ ನಮ್ಮ ಮೂಲು vyayama shale ಅಂದು ಪನ್ನೊಂಡ. ಅಂಚಿತ್ತಿನ Kerala ದ ತಚ್ಚೊಳ್ಳಿ ಚಂದು ಪನ್ಪುನ ಚಿತ್ತಿನ ಜನಪದ ಗೀತೆಡಿ ಅಪ್ಪೆ ಮಗಕ್ಕೆ ಪನ್ಪುನ ಚಿತ್ತಿನ ಒಂಜಿ ಸಾಲು ಇಂಚ ಬರ್ಪುಂಡು. ತನ್ನ ಮಗಕ್ಕೆ ಮೂಜಿ ತಿಂಗು ಮೂಜಿ ವರ್ಷ ಗರಡಿ ವಿದ್ಯೆನ ಕಲ್ಪಾಯ ತುಳುವನಾಡದ ಮಮಲ್ಲ ಗರಡಿದ ಗುರುಕುಲ್ಡ ಪನ್ಪುನ ಚಿತ್ತಿನ ಪಾತೆರ ಅಲ್ಪ ಅಂಚ ಬರ್ಪುಂಡು ಬಂದುಲೆ. garodi garodi ಪಂಡದಂದಾಂಡ ಅವು ದ್ರಾವಿಡ ಮೂಲದ ಶಬ್ದ ಪಂಡದಂದಾಂಡ ಕನ್ನಡಡು ಯೋಧ ವಿದ್ಯೆನ ಕಲ್ಪುನ ಚಿತ್ತಿನ ಜಾಗೆ ಪನ್ಪುನ ಚಿತ್ತಿನ ಪುರಪು ತೋಜಿನ ಪಂಡದಂದಾಂಡಲ ಬಹುಶಃ ಗರೋಡಿದ ವಿದ್ಯೆಡು ಪದ್ನೆಣ್ಮ ನಮೂನದ ಅಡವು ಉಂಡಿಗೆ ಐಟ್ ಮಮಲ್ಲ ಅಡವು ಪಂಡದಂದಾಂಡ ಪೊಯ್ ಕಟಕಂ ಪನ್ಪುನ ಚಿತ್ತಿನ ಅಡವುನು ಕಲ್ಪೆರೆಗಾದೆ ನಮ್ಮ ತುಳುವ ನಾಡಿಗೆ ಬೇತೆ ಬೇತೆ ಜಾಗೆಡು ಬತ್ತದೆ Kerala ದ ಬತ್ತದ ಕಲ್ತದು ಪೋಂದಿತ್ತೇರು ಪನ್ಪುನ ಚಿತ್ತಿನ ಪುರಪುಲ ತಿಕ್ಕುಡು ಬಂದುಲೆ. ಎಡ್ಮನೂದು ವರ್ಷದ ಪಿರಕದ ಪಂಪನ ಬರವನ್ನು ತೂಂಡು ಪಡೆದಂದಾಂಡ ಸಾರ ವರ್ಷ ಪಿರಕದ ವೇದವರ್ಧನ ಜೈನ ಗ್ರಂಥನು ತೂಂಡು ಪಡೆದಂದಾಂಡ ಅಲ್ಪ vyayama shale ದುಂಬುದ garodi ಆದಿತ್ತನು ಪನ್ಪುನ ಚಿತ್ತಿನ ಪುರಪು ನಮಕೆ ತೋಜಿದು ಬರ್ಪುಂಡು. ಬಹುಶಃ ಚರಿತ್ರೆಯನ್ನು ಒಕ್ಕುದು ತೂಂಡು ಪಂಡದಂದಾಂಡ ಖಂಡಿತವಾದಲ ಒಂಜಾತಿ ದಿನಮಾನದ ಪಿರಕಡು ತುಂಡ ನಮ್ಮ ಗರುಡೇರು ಗರುಡೇರು ಪಂಡದಂದಾಂಡ ಆತ್ಮಾರ್ಪಣೆ ಮಲ್ಪುನ ಚಿತ್ತಿನ ಒಂಜಿ ಸೈನ್ಯದ ದಂಡಿಗೆ ಗರುಡೇರು ಪಂತೆರಿಗೆ ಹೊಯ್ಸಳ ಅರಸು ತೀರ್ದು ಪೋನಗ ಆಯನ ಬೇರಿಟೆ ಒಂಜಿ ಸಾರ ಸೈನಿಕರು ತನ್ನ ಆತ್ಮಾರ್ಪಣೆ ಮಲ್ತದ್ದು ಗೌರುಡ ಗರುಡೇರಾಯರಿಗೆ ಬಂದುಲೆ. ಬಹುಶಃ ಕೋಟಿ ಚೆನ್ನಯ್ಯರ್ನ ಒಂಜಿ ಪಾಡ್ದನಡು ಉಲ್ಲೇಖ ಉಂಡು. ಏರು ಬಾಲೆಲೆ ಕೋಟಿ ಚೆನ್ನಯ್ಯರು ಮುಡಾಯಿ ಪಕ್ಕೊಡು ಪೇರು ಪೆರ್ಮುಂಡ ಗರುಡಿ ಉಂಡು, ಪಡ್ಡೈದ ಪಕ್ಕೊಡು ಕಡಪಾಡಿ ನಾನೇರ್ನ ಗರುಡಿ ಉಂಡು ಪಡೆದು ಸಾಯನ ಬೈದ್ಯರು ಕೋಟಿ ಚೆನ್ನಯ್ಯರ್ನ ಗರಡಿ ವಿದ್ಯೆ ಕಲ್ಪೆರಿಗೆ ಕಡಪುಡುವರಿಗೆ. ಬಹುಶಃ ಉಡುಪಿ ಭಾಗದ ಗರಡಿ ಮಜಲು ಪನ್ಪುನ ಚಿತ್ತಿನ ಊರುಂಡು. ಭೂತೋಳ ಪಾಂಡ್ಯನ ಅರಸ್ಥಾನದ ಅಂಕದ ಬಂಟೇರನ ತಯಾರು ಮನ್ಪುನ ಚಿತ್ತಿನ ಯೋಧ ವಿದ್ಯೆನ ಕಲ್ಪುನ ಚಿತ್ತಿನ ಒಂಜಿ ಶಾಲೆ ಬಂಡದಂದಾಂಡ ಆ ವಿದ್ಯಾ ಕೇಂದ್ರ ಗರಡಿ ಮಜಲ್ಡಿತ್ತಂಡು ಪನ್ಪುನ ಚಿತ್ತಿನ ಪುರಪು ಇತಿಹಾಸೋಡು ತಿಕ್ಕಂಡು ಬಂಡದಂದಾಂಡ ಬಹುಶಃ ಕೋಟಿ ಚೆನ್ನೆರಡು ಬೊಕ್ಕವಾದ ಗರೋಡಿಗೆ ಕೇಪು ಕೆಮ್ಮುಲಜದ ಬೆಮ್ಮೆರೇನ ಸುಗಿಪು ಸುರುವಾಂಡು ಆರಾಧನೆ ಮಲ್ಪುನ ಸುರುವಾಂಡು ಅಂಚಿ ದೇವಸ್ಥಾನ ಲಚ್ಚಿ ಇಂಚಿ ದೈವಸ್ಥಾನ lattu ಪನ್ಪುನ ಚಿತ್ತಿನ ಮಧ್ಯಾಂತರದ ಆರಾಧನೆ ಅಲ್ಪ ಸುರುವಾಂಡು ಪಂಡದಂದಾಂಡ ವ್ಯಾಯಾಮ ಶಾಲೆಡೆ ಕುಸ್ತಿದ ಪಟ್ಟೆ ಪೆಟ್ಟದ ಪಟ್ಟಿನ ಕಲ್ಪುನ ಚಿತ್ತಿನ ಆತ್ಮರಕ್ಷಣೆ ಕಲ್ಪುನ ಚಿತ್ತಿನ ಪೊರ್ಲ ವಿದ್ಯೆ ವ್ಯಾಯಾಮ ಶಾಲೆಡು ಉದಿತು ಬತ್ತಂಡಿಗೆ veeranjaneya ದೇವ ದೇವರೇನು ನಮ್ಮ ಸುಗಿಪುನ ಚಿತ್ತಿನ ವ್ಯಾಯಾಮ ಶಾಲೆಡು ನಮ್ಮ ತೂವಂಡ ಬಂದುಲೆ. ಇನಿತ ದಿನಮಾನಡು ನಮ್ಮ ಈ ಭಾಗಡು ವ್ಯಾಯಾಮ ಶಾಲೆ ಪುಟ್ಟೋಡು ಪಣದಂದಾಂಡ ಎಲ್ಪ ವರ್ಷ ಎನ್ಪ ವರ್ಷದ ಪಿರಕ್ಕೆ ಬಹುಶಃ ಮಾತ ವ್ಯಾಯಾಮ ಶಾಲೆ ಸರಿಸಮಾನವಾದ ಪುಟ್ಟಿಂಚಿತ್ತಿನ ತೋಚಿದ ಬರ್ಪುಂಡು. ಆನಿದ ದಿನ ಮಾತ ವರ್ಗದಾಗಲಿ ಜಮೀನ್ದಾರ ಪದ್ಧತಿಡಿ ಅಗಲು ಸೋತುದು ಬೂರ್ನಗ ನರ್ಗನಗ ಎಂಕಲೆ ಗಟ್ಟಿ ಪಟ್ಟ ಅವಡು, ಪಾತೆರ್ಲ ಜೊತೆ ಸೇರಿಗೆ ಅವಡು, ಪೆಟ್ಟದ ಪಟ್ಟನ ಕಲ್ಪೊಡು, ವ್ಯಾಯಾಮ ಶಾಲೆದ ಜೊತೆಟ ತಾಲೀಮು ಕಲ್ಪೊಡು, ಯೋಧ ವಿದ್ಯೆನ ಕಲ್ಪೊಡು ಪನ್ಪುನ ಚಿತ್ತಿನ ಅಂಗಲಾಪದ ಹೊರಟು ವ್ಯಾಯಾಮ ಶಾಲೆಯಲ್ಲಿ ಉಂಡಾಯ ಪನ್ಪುನ ಚಿತ್ತಿನ ಪೊರ್ಲ ಚರಿತ್ರೆ ನಮ್ಮ ಕಣ್ಣಿಗೆ ತಿಕ್ಕೊಂಡು ಖಂಡಿತವಾದಲ ವೀರ ಮಾರುತಿ ವ್ಯಾಯಾಮ ಶಾಲೆ ತರುಣ ಕಲಾವೃಂದ ಪಡೆದಂದಾಂಡ ಬಹುಶಃ ಇನಿತ ದಿನಮಾನಗು ನಮ್ಮ ತುಯಿಪಿನ ಚಿತ್ತಿನ ಗುಡಿ ಗುಡಿ ತೂನಗ ಗುರುಕುಲ್ನ ಒಂಜಿ ಪಾತೆರ ನೆಂಪು ಆಪುಂಡು ಬಂದುಲೆ. ಮನಸ್ಸು ಪೊಲಿತು ಕಟ್ಟುನ ಚಿತ್ತಿನ ಮಂದಿರ ಬೊಡ್ಚಿ ಎಚ್ಚಲ್ಮೆಗಾದು ವೈಭೋಗಗಾದು ಕಟ್ಟುನ ಚಿತ್ತಿನ ಪೇರಶಿಲತ ದೇವಲ್ಯ ಬೊಡ್ಚಿ ಭಯಭಕ್ತಿಡು ಮಡಿ ಉಡಲ್ಡ್ ಭಕ್ತಿ ಮಂತನು ಪಣದಂದಾಂಡ ಕಲೆ ಎರ್ಕದು ಬರ್ಪುಂಡು ಪನ್ಪುನೈಕ ಒಂಜಿ ಸಾಕ್ಷಿ ನಮ್ಮ vyayama shale ಶ್ರೀ ವೀರಮಾರುತಿ ತರುಣ ಕಲಾವೃಂದದ vyayama shale. ಬಹುಶಃ ಇತಿಹಾಸದ ಸುರೂಟು ನಮಲ ಒಂಜಿ ತಾಲೀಮುದ ಪಂತ ಮಲ್ಪೊಡು ಪನ್ಪುನ ಚಿತ್ತಿನ ಅಂಗಲಾಪುಗು ಮನ ಕೊರೊಂದು ಮಂತು ಚಿತ್ತಿನ ಈ ಒಂಜಿ ಪೊರ್ಲಲೇಸಿಗೆ ಈ ನೆತ್ತ ಪಿರೋಡು ಬೆನ್ನಿ ಬೆನ್ಕೆ ಬೆಂದಿನ ಚಿತ್ತಿನ ಮಾತ್ರೆಗೋಲ ನಿಗಲ ಜೋರಿನ ಕೈ ತಾಟಿದ ಸ್ವರ ಶಬ್ದ ಸಂದ ಯಾವಡು ಪನ್ಪುನ ಚಿತ್ತ ಪನೊಂದು ಈ ಪೊರ್ತುಡು ನಮ್ಮ ಪೊರ್ಲ ಸುರೂತ ಗೊಬ್ಬುದ ಎಂ ಜಿ ಎಂ.